ನಮಸ್ಕಾರ ಮಾಲಕ್ರ, ನಿಮ್ದ ರೀ ಹೊಲ?
ನಮಸ್ಕಾರ. ನಮ್ದು ರೀ ಚಜ್ಜಿ ಮಾಡೀವಿ ರೀ, ಹೀರೆಕಾಯಿ ಮಾಡೀವಿ ರೀ, ಬೆಂಡೆಕಾಯಿ, ಬದ್ನೆ ಗಿಡ, ಟಮಾಟಿ, ಇದೈತೆ ರೀ ಚಾಳಂಬ್ರಿ, ಈ ಕಡೆ ಮೆಕ್ಕೆಜೋಳ ಹಾಕೀವಿ ರೀ.
ಏನೇನು ಬೆಳೆ ಮಾಡಿರಿ? ಹ್ಞೂ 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 ಚಳಂಬರಿ ಹಾಕಿರಿ, ಮೆಕ್ಕೆಜೋಳ ಹಾಕಿರಿ. ಅಂದ್ರೆ ಒಂದು ಹೊಲಕ್ಕೆ ಒಂದೇ ಬೆಳೆ ಅಲ್ಲ, ಜಗ್ಗಿ ಮಾಡ್ತೀರಿ ರೀ?
ಹ್ಞೂ ರೀ, ನಾಲ್ಕೈದು ಮಾಡ್ತೀವಿ.
ನಾಲ್ಕೈದು ಮಾಡಿದ್ರಿ, ಒಂದರದಾಗ ಹೋದ್ರೆ ಇನ್ನೊಂದ್ರದಾಗ ಬರ್ತಂತ.
ಇಲ್ಲ, ಬರ್ತಂತ ಲಾಭ ರೀ.
ಹಾಂ, ಈಗ ಇವು ಏನು ಮನೆ ಪೂರ್ತಿ ಹಾಕನ್ರಿ, ಇವು ಏನು ಮಾರ್ತೀರಿ?
ಇಲ್ಲ, ಮಾರ್ ಮಾರ್ತೇವೆ ರೀ ನಾವು.
ಮಾರ್ತೀರಿ ಅಲ್ರಿ?
ಹಾಂ,
ಸ್ವಲ್ಪ ಸ್ವಲ್ಪ ಕಾಣ್ತಾವಲ್ರಿ, ಮಾರಕ್ಕೆ ಆತಾವನ್ರಿ ಇವು?
ಎಲ್ಲ ಆತಾವ ರೀ. ಬ ದಿನಕ್ಕೆ ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು ಏರ್ತೀವಿ ರೀ. ಎರಡು ಬಾಕ್ಸ್ ಬರ್ತವೆ.
ಎರಡು ಬಾಕ್ಸ್ ಬರ್ತಾವನ್ರಿ.
ಹ್ಞೂ, ಹೀರೆಕಾಯಿ.
ಇದು ಏನು ಬೆಳೆ ರೀ ಇದು? ಇದು ಹಿಂಗೆ ನೆಲದಾಗ ಬಿಟ್ರಿ ಅಲ್ರಿ, ಕೆಲವೊಬ್ರು ಹಿಂಗೆ ಬಡಿಗೆ ಕಟ್ಟಿ ಹಿಂಗೆ ಮ್ಯಾಕ್ ಏರ್ಸಿರ್ತಾರೆ.
ಏನು ಇಲ್ಲ ರೀ, ನಾವು ಅದಲ್ಲ ರೀ, ಇದೇ ಇಷ್ಟ ಇದು ಮಾಡೀವಿ ರೀ.
ಹಾಂ, ಅದಂದ್ರೆ ಸ್ವಲ್ಪ ದಾವತಿ ಭಾಳ ಆಗುತ್ತಂತ.
ದಾವತಿ ಆಗ್ತದೆ ರೀ, ದಾವತಿ ಇಲ್ಲ ರೀ ಅಷ್ಟೇ.
ಹಾಂ, ಇದು ಎಷ್ಟು ತಿಂಗಳು ಬರ್ತರಿ ರೀ?
ಈಗ ಇಪ್ಪತ್ತು ಇಪ್ಪತ್ತೈದು ದಿವಸ ಐತೇನು ರೀ ಅದು.
ಹ್ಞೂ ಹ್ಞೂ ಈಗ ಇವು ಹರಿದಿರಿ ಏನು ರೀ ನಾಳೆ?
ಎಗಡೆ ನಾಲ್ಕೈದು ಬಾಕ್ಸ್ ಆಗ್ಯಾವ ರೀ.
ನಾಲ್ಕೈದು ಬಾಕ್ಸ್ ಹೋಗ್ಯಾವ.
ಹಾಂ,
ಹ್ಞೂ ಹೆಂಗೆ ಚಲೋ ಅದಾವ ರೇಟ್ ಇರಿ ಇವು?
ಚಲೋ ಐತೆ ರೀ.
ಹ್ಞೂ ಹ್ಞೂ ಹ್ಞೂ
ಲಕ್ಷ್ಮಿ ರೀ ಅದು, ಇದು ನಾಗಪ್ಪ ರೀ, ಅದು ಲಕ್ಷ್ಮಿ ರೀ.
ಹ್ಞೂ ಹ್ಞೂ ಪೂಜೆ ಮಾಡ್ತೀರೇನು ರೀ ಇಲ್ಲಿ?
ಹ್ಞೂ ರೀ.
ತೆಂಗಿನ ಗಿಡ ಎಷ್ಟು ಸ್ವಚ್ಛ ಬಂದೈತಲ್ಲ ರೀ ಇದು?
ಚಚಿ ಹೊಸ್ದಾಗಿಲ್ಲ ರೀ ಹೆಚ್ಚಿನ.
ಹ್ಞೂ ಹ್ಞೂ ಇದು ಏನು ಬೆಳೆ ರೀ ಇದು?
ಇದು ಪಾಲಕ್ ರೀ, ಜೀರಿಕಾಯಿ ರೀ.
ಹ್ಞೂ ಹ್ಞೂ ಇದ್ರಾಗ ಮೂ ಎರಡು ಮೂರು ನಮೂನೆ ಅದಾವನ?
ಹ್ಞೂ ರೀ, ಅಲ್ಲಿ ಮುಂದೆ ಮುಲ್ಲಂಗಿ ಐತ್ರಿ.
ಹ್ಞೂ ಇದು ಏ ಇದು ಯಾವ ಬೆಳೆ ರೀ ಇದು?
ಇದು ಹೀರಿಕಾಯಿ ರೀ ಇದು.
ಹೀರಿಕಾಯಿ ಹಾಕಿರಿ ಏನು ರೀ?
ಹ್ಞೂ,
ಹ್ಞೂ ಹ್ಞೂ
ಏನು ರೀ,
ಈಗ ಇದು ಎಷ್ಟು ದಿನದಾಗ ಬರ್ತರಿ ಕಾಯಿ ಆಗಾಕ?
ಒಂದು ಹದಿನೈದು ಇಪ್ಪತ್ತು ದಿನ ಐತಿ ಜಲ್ದಿ.
ಜಲ್ದಿ ಆಗಿಬಿಡುತ್ತೆ.
ಹಾಂ, ಹಂಗೆ ನಾವು ಗಳೆ ಹಂಗೆ ಎಣ್ಣೆ ಮೇಂಟೈನ್ ಮಾಡೋದು ಜಲ್ದಿ ಬರ್ತದೆ ರೀ.
ಹ್ಞೂ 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 ಟೊಮೆಟೊ ಯಾಕೆ ಕೆಟ್ಟಂಗೆ ಆಗೈತೆ ರೀ ಬೆಳೆ ಕಡೆ?
ಏನು ರೀ, ಇಲ್ಲ, ಎಲ್ಲ ಎಲ್ಲ ಕಡೆ ರೋಗ ಐತಲ್ಲ ರೀ, ಎಲ್ಲಿ ಇದಿಲ್ಲ ಅದ್ರ ರೋಗಗಳು ಜಾಸ್ತಿ ಇದಾವೆ.
ಹಾಂ ಹಾಂ ಹ್ಞೂ ಹ್ಞೂ ಈ ಸಜ್ಜಿನ ಚಲೋ ಆಯ್ತು ರೀ. ಎಷ್ಟು ದಿನ ಆಯ್ತು ಬಿತ್ತಿ?
ಚಜ್ಜಿಲಿ ಮಂದಿ ನಕಲಿ ಮಾಡಿದ್ರಿ, ಚೀಪ್ರಿ ತಂದು ಬಿತ್ತಿ, ಏ ಇದು ಯಾಕೆ ಕಾಳತ್ ನೀನು ಏನು ಈ ವರ್ಷ ಎಲ್ಲ ಕುಳಿಗಡೆ ಐತೆ ಅಂದ್ರೆ, ಅದ ಈಗ ಚೆನ್ನಾಗಿ ಸಣ್ಣ ಕಾಳದ ನಾಟಕಲ್ಲ ಅಂದ್ರೆ ಜನ, ಅದಕ್ಕೆ ನೋಡೋಣ ತಡಿ ಅಂತೇಳಿ ತಗೊಂಬಂದ್ಬಿತ್ತಿ.
ಹಾಂ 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 ಹ್ಞೂ ಹ್ಞೂ ಹಾಂ
ಜನ ನಕಲಿ ಮಾಡಿದ್ರೆ ಜನ ನಮಗೆ ಇದು ಸಣ್ಣ ಕಾಳದವ ಯಾವಾಗ ಬೆಳಿತಿದಾನ, ಬರೇ ಇದು ಬರೀ ಬಿತ್ತಿದಿ ಹೆಂಗೆ ಹಾಳಾತ್ ನೀನು ಅಂದ್ರೆ ನೋಡಮ್ಮಂತ ಬೇದ್ರ ಬೇಲ ಅಂತೇಳಿ ಅಂಗಡಿಯವ್ರ ಅಂಗಡಿಯವ್ರು ಹೇಳಿದ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ಈ ಊರಾಗ ಐತಿ ಛತ್ರದಾಗ ಹೋಗಿ ಚೆನ್ನಾಗಿ ಬರ್ತವೆ, ನಾನು ಆಮೇಲೆ ಬಂದು ಕೇಳ ಅಂತ ಹೇಳಿ ಅಂಗಡಿಯವ್ರು.
ಹ್ಞೂ ಛತ್ರ ಏನು ರೀ ನಿಮ್ಮೂರು?
ಹ್ಞೂ ರೀ, ತಾಲೂಕು ಲಿಂಗಸೂರು, ರಾಯಚೂರು ಬರ್ತದೆ.
ತಾಲೂಕು ಯಾವ್ದು ಬರ್ತದೆ ರೀ? ಹ್ಞೂ, ಜಿಲ್ಲೆ ರೀ? ಹ್ಞೂ ಸಜ್ಜೆ ಚಲೋ ಐತ್ರಿ.
ಹ್ಞೂ ಸರ್,
ಹ್ಞೂ ಮತ್ತು ಮೆಕ್ಕೆಜೋಳ ಐತೆ ಅಂದ್ರಲ್ಲ ರೀ?
ಆ ಕಡೆ ಸರ್.
ಹ್ಞೂ ಇದು ಚಳ್ಳಂಬ್ರಿ ಔಷಧಿ ಏನು ಹೊಡಿದಿಲ್ಲ ರೀ ಎಣ್ಣೆ?
ಮೊನ್ನೆ ಹೊಡಿದ್ರಿ ಒಂದು ಎರಡು ಸಲ, ಕಾಯಿ ಹರ್ದಿರಿ, ಹೊಳ್ಳಿ ಹೊಡೆದಿಲ್ಲ, ಹೊಡಿಬೇಕು ತಂದೀವಿ ರೀ.
ಹ್ಞೂ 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 ಮೆಣ್ಸಿನ್ಕಾಯಿ ಹಾಕಿರಿ.
ಈಗ ನಾಳೆ ತೋರಿಸಿ ಹೊಡಿಬೇಕಂತ ಮಾಡಿ. ಅದು ಒಟ್ಟ ಒಂದು ಬೆಳೆ ಇಲ್ಲ ರೀ,
ಅಂದ್ರೆ ಮಾರಕ್ಕಾಗ್ಲಿಕ್ಕಲ್ಲ ನಮ್ಮ ಮನೆ ಪೂರ್ತಕಂತ.
ಮನೆ ಪೂರ್ತಿ ತಿನ್ನಕಾರ ಆಗ್ತದೆ ಅಂತೇಳಿ ಮಾಡೀವಿ.
ಹಾಂ, ಇವಾಗ ಕೊಂಡು ತಿನ್ನೋಕ್ಕಾಗಲ್ಲ.
ಆಗಲ್ಲ ರೀ,
ಇವಾಗ ನೋಡಿದ್ರಲ್ಲ ಈ ತರಕಾರಿ ರೇಟ್ ಹೆಂಗದಾವ.
ತರಕಾರಿ ರೇಟ್ ಐತಿ ರೀ. ಅದಕ್ಕೆ ರೀ ಈಗ ಒಂದು ಮೂರು ಬಾಕ್ಸ್ ತರ್ತೀವಿ ನೋಡ್ರಿ ಇದ್ರಾಗ.
ಹಾಂ ಹ್ಞೂ ಇದ್ರ ಒಂದು ಮೂರು ಬಾಕ್ಸ್ ಅಷ್ಟೇ ಹರ್ಕಂದಿರಿ.
ಹಾಂ, ಮೂರು ಬಾಕ್ಸ್ ಸಿಕ್ಕವ್ರಿ.
ಹ್ಞೂ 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 ಹ್ಞೂ
ಹದಿನೈದು ಸಾವಿರ ರೂಪಾಯಿ ಮಾಲ್ ತೆಗೆದಿರಿ.
ಈಗ ಅಲ್ಲೇ ತೆಗೆದಿರಿ ಇಷ್ಟು ಹೊಲ್ದಾಗ?
ತೆಗೆದಿರಿ. ಇಷ್ಟ ರೀ ಕಡೆ ಹದಿನೈದು ಸಾವಿರ ರೂಪಾಯಿ.
ಹಾಂ ಹಾಂ, ನಿಮ್ಮ ಖರ್ಚು ಎಷ್ಟು ಬಂದಿರ್ಬೋದು ರೀ?
ಖರ್ಚು ಒಂದು ನಾಲ್ಕು ಸಾವಿರ ಮಾಡಿದ್ವಿ ಭಾಳ.
ನಾಲ್ಕು ಸಾವಿರ ಬಂದ್ರೆ. ಹಾಂ, ನಾಲ್ಕು ಸಾವಿರ ಅಂದ್ರೆ ಒಂದು ಹದಿನೈದು ಸಾವಿರ ಅಂದ್ರೆ ನಿಮ್ಗೆ ಒಂದು ಹತ್ತು ಹನ್ನೆರಡು ಸಾವಿರ ಉಳಿತೈತೆ.
ನಾಲ್ಕು ಸಾವಿರ
ಹಾಂ, ಈಗ ಮಾಡಿ ಎಷ್ಟು ತಿಂಗ್ಳು ಆತು ರೀ ಇದು?
ಇದು ಐತಿ. ಮತ್ತೆ ಈಗ ಒಳ್ಳೆ ಆದಂಗೆಲ್ಲ ಆ ಕಡೆ ಆಗದ, ಈ ಕಡೆ ಜಳ ಮಾಡೋದು ಆಗದ.
ಹ್ಞೂ, ತಿಂಗ್ಳದಾಗ ಮತ್ತು ಹತ್ತು ಹದಿನೈದು ಸಾವಿರ ಅಂದ್ರೆ ಪರವಾಗಿಲ್ಲ. ಮತ್ತೆ ಇದು ಒಂದೇ ಬೆಳೆ ಅಲ್ಲಲ್ಲ, ಬ್ಯಾರೆ ಏನು ಅದಾವಲ್ಲ ನಿಮ್ಮವು?
ಬೇರೆ ಇದಾವ್ರಿ.
ಒಂದು ಈ ಒಂದೆರಡು ಸಾಲ ಬದ್ನೆ ಹಾಕಿರೇನು ರೀ?
ಹ್ಞೂ, ಎರಡು ಸಾಲ ಬದ್ನಿ.
ಹ್ಞೂ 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 ಇವು ಹರ್ದಿರೇನು ರೀ ಇನ್ನೂ ಫಸ್ಟ್ ರೀ?
ಇಲ್ಲ ರೀ, ಅಲ್ಲಿ ಒಂದು
ಹ್ಞೂ,
ಭಾಳ ಅರ್ದಿಲ್ಲ ರೀ.
ಹೂವು ಹಿಡ್ದವಲ್ಲ ರೀ ಬದ್ನೆ?
ಹ್ಞೂ, ಬರೀ ಉರ್ತಿ ಹೂವು ಅದ.
ಹ್ಞೂ ಹ್ಞೂ ಈಗ ಇನ್ನು ಇದು ಸ್ಟಾರ್ಟಿಂಗ್ ಇನ್ನು ಆಗದು ಈಗ.
ಹ್ಞೂ, ಸ್ಟಾರ್ಟಿಂಗ್ ರೀ.
ಹ್ಞೂ, ಎತ್ತದವನ್ ರೀ ನಿಮ್ಮ?
ಇಲ್ಲ ರೀ, ಹತ್ತಿಲ್ಲ ರೀ, ಬಾಡಿಗೆ ಹಚ್ಚಿ.
ಬಾಡಿಗೆ ಚೋಡ್ತೀರಲ್ಲ ರೀ? ಹೆಂಗೆ ನಡ್ದವ್ರಿ ಬಾಡಿಗೆ ಈ ಕಡೆ?
ಇಲ್ಲಿ ಹದಿನೈದು ನೂರು ಅದ ನೋಡ್ರಿ.
ಎರಡು ಎತ್ತು ಒಂದು ದಿನ ಹೊಡೆದೋದ್ರೆ ಹದಿನೈದು ನೂರು ರೂಪಾಯಿ ಕೊಡ್ಬೇಕು.
ಹದಿನೈದು ನೂರು.
ಹ್ಞೂ ಹ್ಞೂ ಇದೊಂದಿಷ್ಟು ಚೌಳಿ.
ಚವಳಿ ಐತಿ.
ಹ್ಞೂ, ಇವು ಹರ್ದಿರಿ?
ನೀವು ನಿನ್ನೆ ಮೊನ್ನೆ ಹರ್ದಿರಿ, ಒಂದು ಪುಟ್ಟ ಹರ್ಕೊಂಡು ಹೋಗಿರಿ.
ಪುಟ್ಟ ಹರ್ಕೊಂಡು ಹೋಗಿರಿ.
ಹ್ಞೂ,
ಅಂದ್ರೆ ನೀವು ಇಲ್ಲೇ ಊರಾಗ ಮಾರ್ತೀರೇನು ರೀ, ಎಲ್ಲಾರ ಸಂತೆಗೆ ಹೋಕ್ಕಿರಿ?
ಇಲ್ಲಿ ಊರಾಗ ರೀ ಜಾಸ್ತಿ ಮಾರದ.
ಜಾಸ್ತಿ.
ಹಾಂ, ಸ್ವಲ್ಪ ಜಲ್ದಿ ಭಾಳ ಮಾಲ್ ಆದ್ರೆ ಸಂತೆ ಹೋಯ್ತೀವಿ, ಜಾಸ್ತಿ ಇರಲ್ಲ ರೀ.
ಹ್ಞೂ, ಅಂದ್ರೆ ಈ ಕಾಯಿಗಡ್ಡಿ ನೀವು ಭಾಳ ವರ್ಷದಿಂದ ಮಾರಕತ್ತೀರಿ ಅಲ್ರಿ?
ಹ್ಞೂ, ಭಾಳ ದಿವಸ ನಮ್ಮ ನಮ್ಮ ತಾಯಿ ತಾಯಿ ಮಾರ್ತಿದ್ರೆ ಅವರಿಂದ ನಮ್ಮ ತಾಯಿ ಮಾರ್ತಾರೆ.
ಹ್ಞೂ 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 ಒಟ್ಟು ಕಾಯಿಗಡ್ಡಿ ಮಾರೋದು ಮಾತ್ರ ಬಿಡಲ್ಲ.
ಇಲ್ಲ, ಬಿಟ್ಟಿಲ್ಲ ರೀ, ಹಂಗೆ ಹಿಡಿದಿರಿ
ಹ್ಞೂ ಹ್ಞೂ, ಅದರಿಂದ ಒಳ್ಳೆ ಲಾಭ ಐತಲ್ಲ ರೀ.
ಐತಿ ರೀ, ಉಳಿತೀರಿ ಸುಳ್ಳು.
ಹ್ಞೂ ಹ್ಞೂ, ಅಂದ್ರೆ ನೀವು ಹೊಲ್ದಾಗ ಬೆಳೆದ ಮಾರ್ತೀರೇನ್ರಿ ಮತ್ತೆ ಸಂತೆಲಿ ತಂದು ಮಾರ್ತೀರಿ?
ಇಲ್ಲ ರೀ, ಅವಾಗ ಒಂದು ಎರಡು ವರ್ಷದಿಂದ ಸಂತ್ಯಾಗ ತರ್ತಿದ್ರಿ, ಈಗ ಹೊಲ್ದೊಳಗೆ ಇಟ್ಕೊಳಕತ್ತೀವಿ.
ಹ್ಞೂ, ಹೊಲ್ದೊಳಗೆ ಬೆಳ್ಕಂದು ಮಾರಿ.
ಹಾಂ, ಅಲ್ಲಿ ತರೋದು ಅಷ್ಟ, ಇಲ್ಲಿ ತ ಮಾಡಿ ಹಾಕೋದು ಅಷ್ಟ ಅಂತೇಳಿ ಇಲ್ಲೇ ಒಳ್ಳೇದು ರೀ ಹೊಲ್ದಾಗ ಆಗ್ತವಲ್ಲ ರೀ.
ಇನ್ನು ಇಲ್ಲೇ ಒಳ್ಳೇದು. ಹಾಂ, ಹೊಲ್ದಾಗ ತಗೊಂಬಂದು ಹಾಕೋದ ಒಳ್ಳೇದು. ಅಲ್ಲಿ ಅಂದ್ರೆ ಅಲ್ಲಿ ಇನ್ನೊಬ್ರ ಹತ್ರ ಕೊಂಡ್ಕೊಂಬರಕ.
ಹಾಂ, ಇನ್ನೊಬ್ರ ಕೈ ತಗೊಂಡು ಎದಕ್ಕೆ ಅಂತೇಳಿ ನಮ್ಮ ಹೊಲ್ದಾಗ ನಾವು ಹಾಕಿದ್ವಿ.
ಹ್ಞೂ, ಹೊಲ್ದಾಗ ಬೋರ್ ಅದಾವೆ ರೀ?
ಐತಿ ಐತಿ, ಬೋರ್ ಐತಿ,
ಹ್ಞೂ ಹ್ಞೂ ನೀರು ಚಲೋ ಅದಾವೆ ರೀ?
ದೊಡ್ಡ ನೀರು ಐತಿ, ಬರೀ ದೀಡ್ ಪೈಪ್ ಐತಿ ನೋಡಿರಿ.
ದೊಡ್ಡ ನೀರು ಐತಲ್ಲ ರೀ. ಹ್ಞೂ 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 ಒಂದೂವರೆ ಪೈಪಿಗೆ ನೀರು ಬರಕತ್ತಾವ.
ಒಂದು ಹಾಂ,
ಹ್ಞೂ ಹ್ಞೂ ಅಂದ್ರೆ ಒಂದು ಒಂದು ಪೈಪ್ ಒಂದು ಇಪ್ಪತ್ತು ಅಡಿ ಇರುತ್ತೆ.
ಒಂದು ಪೈಪ್ ಇಪ್ಪತ್ತು ಫೂಟ್ ರೀ, ಇದೊಂದು ಹತ್ತು ಮೂವತ್ತು ಫೂಟ್ ಅದ.
ಹಾಂ, ಇಪ್ಪತ್ತು, ಹಾಂ ಹತ್ತು, ಒಂದು ಮೂವತ್ತು ಫೂಟ್ನ್ಯಾಗ ನೀರು ಆದ್ರೆ ಅಂಥ ನೀರು ಒಂದು ಎರಡು ಇಂಚ್ ಐತೇನು ರೀ?
ಹಾಂ, ದೊಡ್ಡ ಎರಡು ಅವಲ್ಲ, ಎರಡು ಎರಡು ಫುಲ್ ಎರಡು ಐತಿ ನೋಡ್ರಿ.
ಫೋರ್ಸ್ ಹೋಗಿತ್ತೆ.
ಆರು ಕಾರಂಜಿ ಹೊಡಿತು ನೋಡ್ರಿ ಚಟ ಚಟ.
ಹಾಂ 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 ಆರು ಸ್ಪ್ರಿಂಕ್ಲರ್ ಹೊಡಿತೆ.
ಹ್ಞೂ,
ಹ್ಞೂ, ಇದು ಈ ಬಾಕ್ಸ್ನಾಗ ಮಾರ್ತೀರೇನು ರೀ?
ಎಲ್ಲ ಬಾಕ್ಸ್ ಐತಿ, ಹಾಕಿ ನೋಡ್ರಿ.
ಹ್ಞೂ ಹ್ಞೂ
ಈಗ ಹಾಕಾರ್ರಿ, ಇವು ಚವಳಿ ನೀರು ಹಾಕಾರಿ.
ಹ್ಞೂ ಈಗ ತರಕಾರಿ ರೇಟ್ ಚಲೋ ಅದಾವಲ್ಲ ರೀ ಮತ್ತೆ?
ಚಲೋ ಐತಿ.
ಹ್ಞೂ ಹ್ಞೂ ಇದು ಏನು ರೀ ಪಲ್ಯ ಇದು?
ಇದು ಪಾಲಕ್ ರೀ, ಇದು ಪಾಲಕ್ ರೀ.
ಪಾಲಕ್ ಇದೆ.
ಹಾಂ, ಇದು ಹುಣ್ಸೆಕಾಯಿ ರೀ.
ಹ್ಞೂ ಹ್ಞೂ ಹುಣ್ಸಿಕಾಯಿ.
ಹ್ಞೂ, ಇದು ರೋಗ ಬಂದೈತಿ.
ಹ್ಞೂ ಹ್ಞೂ ರೋಗ ಬಂತಲ್ಲ ರೀ? ಹ್ಞೂ ಹ್ಞೂ ಹಾಂ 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 ಹ್ಞೂ ಈ ಕಾಯಿ ಹಾಕೋದು ಅಪರೂಪ ನಾ ಬದ್ಲಿ ಕಡೆ ಎಲ್ಲ.
ಸೆಂಬಿ ಸೆಂಬಿಕಾಯಿ ರೀ, ಸೆಂಬಿಕಾಯಿ ರೀ. ಹಾಂ
ನಮ್ಮ ಕಡೆ ಅಂತೂ ಅಪರೂಪ ಈ ಕಾಯಿ ಇಲ್ಲ ಇಲ್ಲ.
ಹಾಂ, ನಾವು ಹಾಕಿವ್ರಿ ನೋಡೋಕಂತ ಹೋಗ್ತಾರೆ ಊರಾಗ ಮಾರತ್ತೆ ತಗೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ತಗೊಂತ ಇದು ಕೆಳಗೆ ಇದು.
ಹಾಂ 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 ಈ ವಡ್ಡಿ ಚಳಂಬ್ರೆಲ್ಲ ಏರ್ಸಿರಲ್ಲ ರೀ?
ಇನ್ನೂ ಆಗಿಲ್ಲ ರೀ. ಹ್ಞೂ, ಏಕು.
ಹ್ಞೂ ಹ್ಞೂ ಇದ್ರಾಗ ಏನೋ ಊರಿರಲ್ರಿ ಹೊಸ್ದಾಗಿ?
ಇದು ಸೋತಿಕಾಯಿ ಇದು.
ಸೌತೆಕಾಯಿ.
ಹ್ಞೂ, ಇದು ಸೋತಿ, ಇದು ಅದು ಸೋತಿ, ಅದು ನೋಡಿ ಏರಿ ಮೂರು ಸಾವಿರ ಏರಿ.
ಹ್ಞೂ ಹ್ಞೂ ಅಂದ್ರೆ ನೀವು ಎರಡು ಎರಡು ಸಾಲು, ಮೂರು ಮೂರು ಸಾಲು.
ಹ್ಞೂ, ಮಾಡ್ತೀವಿ ರೀ.
ಹಾಂ, ಅಂದ್ರೆ ಈ ಕಾಯಿಗಡ್ಡೆ ಮೇಂಟೆನೆನ್ಸ್ ಭಾಳ ಅಲ್ರಿ, ಎಣ್ಣೆ ಹೊಡ್ಯೋದಾತ.
ಹಾಂ, ಎಣ್ಣೆ ಹೊಡಿಬೇಕು ರೀ.
ಹ್ಞೂ ಹ್ಞೂ ರೋಗ ಬಂದ್ಬಿಡುತ್ತೆ.
ಟೈಮ್ ಸರಿ ಎಣ್ಣೆ ಹೊಡಿಬೇಕು. ಎಣ್ಣೆ ಹೊಡಿಲಿಕ್ಕೆ ರೋಗ ಬಂದ್ಬಿಡು.
ಗಳೆವನ್ನ ಆಡ್ಬೇಕು ಹಂಗೆ.
ಗಳೆ ಈಗ ಗಳೆ ಹೊಡೆದಂಗೆಲ್ಲ ಚಲಾಟ್ರಿ ಅವಕ್ಕೆ ಎಲ್ಲ ಚೆನ್ನಾಗಿ ಬೆಳಿಬೇಕು.
ಹಾಂ ಹಾಂ ಕಸ ತೆಗಿಬೇಕು.
ತೆಗಿಬೇಕು, ಗೊಬ್ಬರ ಹಾಕ್ಬೇಕು ರೀ.
ಹ್ಞೂ ಹ್ಞೂ
ಏನು
ಇವು ಬೀಜ ಎಲ್ಲಿ ಸಿಕ್ಕುರಿ ನಿಮ್ಗೆ?
ಇದು ಮಂಗಳವಾರ ಐತ್ರಿ ಟಾಪೆಣ್ಣಿಗೆ ನಮ್ಮವರು.
ಹ್ಞೂ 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 ಇಲ್ಲೇನು ಕೆಲಸ ಇಲ್ಲ, ಬದ್ಲಿ ಕಡೆ ಹೋಗ್ತೀರಲ್ರಿ?
ಅವ್ರು ತಂದ್ರಿ. ಹ್ಞೂ, ಟಾಪೆಣ್ಣಿಗೆ ಹೋಗ್ತಾರೆ ರೀ ನಾಳೆ ಇದಕ್ಕೆ ಟಾಪೆಣ್ಣೆ.
ಹ್ಞೂ ಹ್ಞೂ ತಿಂಗಳ ದೇಡ್ ತಿಂಗಳು ದುಡ್ಕೊಂಡು ಬಂದ್ಬಿಡ್ತೀರಿ.
ಹೊಳ್ಳಿ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಬರ್ರಿ, ಅವ್ರು ನಿಮ್ಮವ್ರೇನು ರೀ? ಅವ್ರನ್ನ ಒಂದು ಎರಡು ಮಾತು ಮಾತಾಡ್ಸಣ.
ಹ್ಞೂ, ನಮ್ಮವರು.
ಅಮ್ಮರ ನಮಸ್ಕಾರ ರೀ.
ನಮಸ್ಕಾರ ರೀ.
ಕಾಯಿಗಡ್ಡೆ ಏರಕೈತಿರಿ?
ಹ್ಞೂ ರೀ.
ಎಷ್ಟು ವರ್ಷದಿಂದ ಕಾಯಿಗಡ್ಡೆ ಮಾರಕತ್ತೀರಿ ನೀವು?
ಇವು ನಾವು ಈಗ ಒಂದು ಎಂಟು ವರ್ಷ ಆತು ನೋಡ್ರಿ.
ಎಂಟು ವರ್ಷ ಆತಲ್ರಿ?
ಹ್ಞೂ ರೀ.
ಹ್ಞೂ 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 ಹ್ಞೂ
ಮತ್ತು ನಮ್ಮವ್ವ ಅಜ್ಜಿ, ಅವ್ರ ಅಜ್ಜಿ ಮಾರ್ತಿದ್ಲು ರೀ. ಹ್ಞೂ, ಅವರಿಂದ ನಾವು ಕಲ್ತ್ಕೊಂಡ್ವಿ.
ಹ್ಞೂ ಇವಾಗ ಎಷ್ಟು ದಿನ ಆತ್ರಿ ಬೆಳೆ ಹಾಕಿವು?
ಇದು ದೇಡ್ ತಿಂಗ್ಳು ಆತು ನೋಡ್ರಿ.
ದೇಡ್ ತಿಂಗಳು ಆತಲ್ರಿ?
ಹ್ಞೂ ರೀ.
ಹಾಂ, ಎಷ್ಟು ತೆಗದಿರಿ ಇದ್ರಾಗ?
ಹದಿನೈದು ಸಾವಿರ ಆಗೈತೆ ನೋಡ್ರಿ.
ಹದಿನೈದು ಸಾವಿರ ಆಗೈತಿ. ಒಂದು ಖರ್ಚು ಎಷ್ಟಾಗಿರ್ಬೋದು ರೀ?
ಖರ್ಚು ಒಂದು ನಾಲ್ಕು ಸಾವಿರ ಮೂರು ಸಾವಿರ ಬಂದಿರ್ತದೆ ಅಷ್ಟೆ.
ಹ್ಞೂ ಈಗ ಕೆಲವೊಂದು ಕಡೆ ಇದು ಇಷ್ಟು ಮಾಡೋಕೆ ನಾವು ಕೆಲವೊಂದು ಐಟ ಹಿಂಗೆ ದೊಡ್ಡದಾಗಿ ಮಾಡ್ತಾರಲ್ರಿ ಹಿಂಗೆ.
ಈ ತಾ ಈ ಈ ಸರಿ ಆ ಥರನ ಮಾಡ್ತೀವಿ ರೀ.
ಹಾಂ ಹಾಂ
ಬಡಿಗೆ ನೀಡಿ ಹಾಕಿ ಈಗ ಅದ್ರ ಥರನ ಮಾಡಕ್ಕೆ ಊರಿಗೆ ನೆಡೆ ಹಾಕಿ ಕಂಬ ನೆಡೆ ಹಾಕಿ ಇದನ್ನ ಹಾಕ್ಬೇಕಂತ ಮಾಡೀವಿ ರೀ.
ಇಲ್ಲ. ಹ್ಞೂ ಹ್ಞೂ ಇವಾಗ ನೀವು ಅಲ್ಲಿ ಬೆಳ್ಳಿ ಹಾಕಿರಲ್ಲ, ಅದು ಅದೇ ಗಿಡಕ್ಕೆ ಏರ್ಸಿದ್ರೆ ಒಳ್ಳೆ ಬೆಳೆ ಬರ್ತಂತ.
ಹ್ಞೂ ರೀ. ಈಗ ಹಾಕ್ತೇವ್ರಿ ಒಳ್ಳೆ. ಈಗ ಸದ್ಯಕ್ಕೆ ಬಡಿಗೆ ಕಡೆಗೆ ಹಚ್ಚೀನಿ ರೀ.
ಹಾಂ
ಈಗ ಕುಡಿ ಬಂದ ಗಟನ ಅದನ್ನ ಮಾಡ್ತೀನಿ ಇದ್ದಾಗ ಸೌತೆಕಾಯಿಗೆ ಅದನ್ನ
ಹಾಂ ಹಾಂ ಈಗ ಸೌತೆಕಾಯಿ ಹಾಕಿರೇನ್ರಿ ಒಳ್ಳೆ?
ಒಳ್ಳೆ ಹಾಕಿವಲ್ರಿ. ಇಲ್ಲಿ ಬಂದು ನೋಡ್ರಿ ಸೌತೆಕಾಯಿ.
ಹಾಂ ಹಾಂ ಇವಾಗ ನೋಡಿದೆ. ಹಾಂ, ಅದಕ್ಕೆಲ್ಲ ಬಡಿಗೆ ನೆಡೆ ಹಾಕ್ಬೇಕು ರೀ.
ಹ್ಞೂ, ಸೌತೆಕಾಯಿ ಬಡಿಗೆ ಕಡಿಸೀನಿ ಒಂದು ಸಾವಿರ ರೂಪಾಯಿದು ಕಂಬ ಆರೆ ಹಾಕಿ ಇವನ್ನ ಇದನ್ನ ಮಾಡ್ಬೇಕು ರೀ.
ಹಾಂ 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 ಹ್ಞೂ ಎಲ್ಲಿ ಇಲ್ಲಿ ಹೊಲ್ದಾಗ ಇರ್ತೀರೇನು ಊರಾಗ ಇರ್ತೀರಿ?
ಇಲ್ರಿ, ಊರಾಗ ರೀ ನಾವು.
ಊರಾಗ ಇರ್ತೀರಿ.
ಹ್ಞೂ ಹ್ಞೂ ಆರು ಗಂಟೆಗೆ ಕಾಗೆಡ್ಡು ಇತ್ತಂದ್ರೆ ಜಲ್ದಿ ಬರ್ತೀವಿ, ಕಾಗೆಡ್ಡು ಇರ್ಲಿಕ್ಕೆ ಹೊತ್ತಾಗಿ ಬರ್ತೀವಿ.
ಇಲ್ಲಿ ಕ್ಯಾ ಬೆಳಗ್ಗೆ ಬರ್ತೀರಿ, ಹೊತ್ತಾಗಿ ಬರ್ತೀರಿ. ಹ್ಞೂ ಹ್ಞೂ ಅಂದ್ರೆ ಬದ್ಲಿ ಕಡೆ ಎಲ್ಲ ಹೋಗ್ತೀರೇನು ರೀ ದುಡಿಯೋಕೆ?
ಹಾಸನಕ್ಕೆ ಹೋಗತ್ತೀರಿ. ಈ ವರ್ಷ ಎಲ್ಲಿ ಹೋಗಿಲ್ಲ, ಮಗಳ ಡೆಲಿವರಿ ಐತಿ, ಇಲ್ಲೇ ಇರ್ತೀವಿ ಈ ವರ್ಷ.
ಹಾಂ ಹಾಂ ಹ್ಞೂ
ಹ್ಞೂ, ನಾಳೆ ಬ್ಯಾಸಿಗೆ ರೀ, ಬ್ಯಾಸಿಗೆ ಹೋಗ್ಬೇಕು.
ಹಾಂ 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 ಕಾಪಿ ಹಣ್ಣು ಆ ಥರ ಹೋಗ್ತಾರಲ್ಲ.
ಹ್ಞೂ, ಮಂಗ್ಳೂರು ಕಡೆ.
ಹ್ಞೂ ಹ್ಞೂ ಬೆಳೆ ಏನು ಚಲೋ ಅದಾವೆ ರೀ, ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ರೀ ಬೆಳೆ.
ಇವು ಗಳೆ ಇಲ್ದಕ್ಕ ಅಲ್ರಿ, ಎತ್ತಿಲ್ದಕ್ಕ ಮನ್ಯಾಗ ಈ ಥರ ಆಗಾಕತ್ತೇವ್ ನಮ್ಮ.
ಗಳೆ ಬಾಡಿಗೆ.
ಹಾಂ ಹಾಂ
ಮಾ ಗಳವಿತ್ತಂದ್ರೆ ಏನಿಲ್ಲ ನೋಡಿ, ಅದನ್ನ ಸಜ್ಜಿ ಮತ್ತೆ ಗಳೆ ಹೊಡೆದಿವಿ ಎಲ್ಲ. ಇದು ಬೇಸ ಬಂದಿತ್ತು, ಈ ಮಳೆ ಇಲ್ದಕ್ಕ ಹಿಂಗಾಗ್ಬಿಡ್ತಿದು, ರೋಗ ಬಂದು.
ಹ್ಞೂ ಚಜ್ಜಿ ಇಲ್ರಿ, ಸಜ್ಜಿ ಚಲೋ ಐತೆ.
ಹ್ಞೂ
ಸಜ್ಜಿ ಕಡೆ ಏನಿಲ್ಲ, ಸಜ್ಜಿ ಚೆನ್ನಾಗಿ ಬಂದೈತೆ ರೀ.
ಹ್ಞೂ
ಈ ಸ್ವಲ್ಪ ಕಾಯಿಗಡ್ಡಿನ ಸ್ವಲ್ಪ ರೋಗ ಬಂದಾವ.
ಕಾಯಿಗಡ್ಡಿನ ಸ್ವಲ್ಪ ಎಲ್ಲ ಹುಳ ಬಡ್ದು ಎಲ್ಲ ಮಳೆ ಹತ್ತಿ ಎಲ್ಲ ಇದಾಗ್ಬಿಟ್ಟೈತಿ.
ಹಾಂ,
ಹ್ಞೂ, ಎಲ್ಲ ಈ ವರ್ಷ ಮಳೆ ಎದ್ದು ಎಕ್ಕಳ ಎಕ್ಕಳ ಕೊಡುವ.
ಅಂದ್ರೆ ಬಿಸಿಲು ಇಲ್ರಿ, ಬರೀ ಮಾಡ ಮುಚ್ಕೊಂಬಿಟ್ಟೈತೆ ರೀ.
ಹ್ಞೂ, ಮಾಡ ಮಾಡ
ಅಂದ್ರೆ ಮಳೆಗಾಲನು ಬೇಸಾಗಲ್ರಿ ಈ ವರ್ಷ.
ಮಳೆ ಬೇಸಾಗ್ಯದ.
ಹ್ಞೂ
ಮಳೆಗೇನು ಕಡೆ ಮಳೆ ಕಡೆ ಏನಿಲ್ಲ.
ಹ್ಞೂ ಇದಿಷ್ಟು ಮೆಕ್ಕೆಜೋಳ ಐತಲ್ರಿ?
ಹ್ಞೂ ರೀ.
ಎಷ್ಟು ತಿಂಗ್ಳದ್ದು ಐತ್ರಿ ಮೆಕ್ಕೆಜೋಳ ಇದು?
ಇಪ್ಪತ್ತೈದು ದಿನದ ಐತೆ ನೋಡಿರಿ.
ಇಪ್ಪತ್ತೈದು ದಿನದ್ದು. ಇದಕ್ಕೆ ಗೊಬ್ಬರ ಹಾಕಿರೇನ್ರಿ ಅಲ್ಲಿ?
ಒಂದು ಸಲ ಗೊಬ್ಬರ ಹಾಕಿವಿ ರೀ, ಗುಳಿಗೆ ಹಾಕೀನಿ ರೀ.
ಗುಳಿಗೆ ಹಾಕಿರಿ.
ಹ್ಞೂ.
ಈಗ ಸ್ಟಾರ್ಟಿಂಗ್ ಇದನ್ನು ಬಿತ್ತದ್ರಲ್ಲ ಹೇಳ್ರಿ, ಇದು ಮೆಕ್ಕೆಜೋಳಕ್ಕೆ ಹೊಲ ಯಾವ ಥರ ರೆಡಿ ಮಾಡ್ಕೋಬೇಕು ರೀ?
ಈ ಮೆಕ್ಕೆಜೋಳಕ್ಕೆ ರೀ ಟಿಲ್ಲರ್ ಹೊಡ್ಸೀನಿ ರೀ.
ಹಾಂ,
ಕುಂಟೆ ಸಾಫ್ ಮಾಡಿ ಬ ಟ್ಯಾಕ್ಟ್ರ್ ಬಿಸಿ ನೋಡಿರಿ.
ಈಗ ಬಿತ್ಸಿದ್ದೇನು ರೀ ಇದು?
ಹ್ಞೂ ರೀ, ಊರಿಲ್ಲ ರೀ ನಾವು.
ಊರಿಲ್ಲ, ಕೆಲವೊಬ್ರು ಬೋದ್ಬಿಟ್ಟು ಊರ್ತಾರೆ.
ಊರ್ತಾರೆ, ನಾವು ಊರಿಲ್ಲ ರೀ.
ಹಾಂ, ಬಿಸಿರಿ. ಇವಾಗ ಇದಕ್ಕೆ ಇದು ಎಷ್ಟು ದಿನದಾಗ ಕಾಣುತ್ತೆ ರೀ ಬೆಳೆ?
ಇದು ಐದಾರು ದಿನಕ್ಕೆ ಕಾಣುತ್ತೆ ನೋಡ್ರಿ ಸಕ್ಕ.
ಐದಾರು ದಿನಕ್ಕೆ ಚೊಕ್ಕ ಕಾಣುತ್ತೆ.
ಹಾಂ.
ಇದು ಎಡಿ ಎಷ್ಟು ದಿನಕ್ಕೆ ಹೊಡಿಬೇಕು ರೀ?
ಎಡಿ ಇಪ್ಪತ್ತು ದಿನ ಆಗ್ಬೇಕು ರೀ, ಹೊಡಿಬೇಕು.
ಇಪ್ಪತ್ತು ದಿನಕ್ಕೆ ಎಡಿ ಹೊಡಿಬೇಕು ಇದಕ್ಕೆ.
ಹಾಂ.
ಈ ಎಡಿ ಹೊಡಿಯೋದ್ರಿಂದ ಏನು ಲಾಭ ರೀ ಇದ್ರ?
ಕಸ ರೀ, ಕಸ ಸಾಹಿತ್ಯ ಕಸ ಮತ್ತೆ ಎಲ್ಲ ಬೀಳ್ತದೆ ರೀ.
ಹ್ಞೂ ಹ್ಞೂ.
ಅದೆಲ್ಲ ಹುಳ ಹೋಗಿ ಕಸದ ಬೆಳೆ ಇದು ಮಾಡೋದು.
ಈಗ ಎಡಿ ಹೊಡೆದ ಗೊಬ್ಬರ ಎಷ್ಟು ದಿನಕ್ಕೆ ಕೊಡ್ಬೇಕು?
ಗೊಬ್ಬರ ಎರಡನೇ ಸಲ ಹೊಡಿತೀವಲ್ಲ ರೀ, ಅವಾಗ ಕೊಡ್ತೀವಿ ರೀ.
ಹಾಂ,
ಇಪ್ಪತ್ತೈದು ದಿನ
ಗೊಬ್ಬರ ಕೊಡ್ತೀರಿ.
ಗೊಬ್ಬರ ಕೊಡ್ತೀವಿ.
ಮತ್ತು ಇದು ಸುಳ್ಯಾಗ ಏನಾರು ರೋಗ ಬರ್ತಾವನ್ರಿ?
ರೋಗ ಬಂದರೆ ಗುಳಿಗೆ ಹಾಕಿವಿ, ವರ್ಷ ಗುಳಿಗೆ ಅಂತ ಬಂದ್ರಿ.
ಹಾಂ ಹಾಂ. ಅಂದ್ರೆ ಸುಳ್ಯಾಗ ಏನು ಹುಳ ಇದ್ರೆ ಸತ್ತೋಗ್ಬಿಡುತ್ತೆ.
ಕ ಸತ್ತು ಹೋಗ್ತದೆ ರೀ. ಹಾಂ.
ಹ್ಞೂ ಹ್ಞೂ. ಇದಕ್ಕೆ ನೀರು ಎಷ್ಟು ದಿನಕ್ಕೊಮ್ಮೆ ಬಿಡ್ತೀರಿ?
ನೀರು ಮೂರು ದಿನ ನಾಲ್ಕು ದಿನಕ್ಕೆ ಕೊಡ್ತೀವಿ ರೀ.
ಮೂರು ದಿನಕ್ಕೆ ನಾಲ್ಕು ದಿನಕ್ಕೊಮ್ಮೆ ನೀರು ಬಿಡ್ತೀರಿ.
ಹಾಂ.
ಹ್ಞೂ ಹ್ಞೂ.
ಜಾಸ್ತಿ ಕಡಿದ್ರೆ ಬೆಳಗಾತ್ರಿ.
ಬೆಳ್ಳಗಾಗತ್ತೆ.
ಹಾಂ, ಇದು ಮಳೆ ಐತಿ ಅಂದ್ರೆ ಬೆಳಗಾಯ್ತು ರೀ ಜಾಸ್ತಿ ಫುಲ್ ಕಪ್ಪು ಐತಿ.
ಹೌದಲ್ರಿ? ಸ್ವಲ್ಪ ಸ್ವಲ್ಪ ಕೆಂಪು ಐತ್ರಿ. ಹ್ಞೂ.
ಮಳೆ ಹತ್ಲಿಕ್ರೆ ಭಾರಿ ಇರ್ತೈತೆ ರೀ.
ಅಂದ್ರೆ ಇದು ಕಪ್ಪು ಕಲರ್ ಬರ್ಬೇಕಲ್ರಿ ಕರ್ರಗ ಬೆಳೆ, ಕೆಂಪಗಾದ್ರೆ ಅಷ್ಟು ಚೆನ್ನಾಗಿ ಬರೋದು.
ಕರ್ರಗೆ ಬರ್ಬೇಕು ರೀ. ಹಾಂ. ಕೆಂಪಗಾರ ಇದು ರೋಗ ಇದು ಇದಾಯ್ತು ರೀ, ಬೆಳೆ ಚೆನ್ನಾಗಿ ಬರ್ತದೆ.
ಈಗ ಇದಕ್ಕೆ ಇನ್ನೂ ಗುಳಿಗೆ ಕೊಡ್ಬೇಕನ್ರಿ?
ಇಲ್ರಿ, ಇನ್ನ ಇಷ್ಟ ಆಗ್ಯದ ಕೊಡ್ತೀವಿ ಇನ್ನೊಂದು ಸರಿ.
ಇಷ್ಟ? ಹಾಂ ಹಾಂ ಹಾಂ.
ಈಗ ಒಂದು ಸಲ ಹಾಕಿರಿ, ಇಷ್ಟ ಆಗ್ಯದ ಒಂದು ಸಲ ಕೊಟ್ಬಿಟ್ರೆ ಆಯ್ತು ರೀ.
ಆಯ್ತು. ಈಗ ಮತ್ತೆ ಇನ್ನೂ ಎಡಿ ಹೊಡಿಬೇಕು.
ಇನ್ನೂ ಎರಡು ಸಲ ಹೊಡಿತೀನಿ ರೀ.
ಹ್ಞೂ ಹ್ಞೂ.
ಈಗ ಎರಡು ಸಲ ಹೊಡಿದ್ರಿ, ಇನ್ನು ಎರಡು ಸಲ ಹೊಡೆದ್ರೆ ಆಯ್ತು,
ತೆನಿ ಅಂದ್ರೆ ಚಲೋ ಬಿಡ್ತಾವಲ್ರಿ ಮೆಕ್ಕೆಜೋಳ?
ಚೆನ್ನಾಗಿ ಬರ್ತದೆ ರೀ.
ಈ ಇದು ಫಸ್ಟ್ ಏನ್ರಿ ಇಲ್ಲಿ ಹಾಕಿದ್ದು?
ಇದು ಎರಡನೇ ವರ್ಷ ರೀ ಇದು.
ಇದು ಎರಡನೇ ವರ್ಷ.
ಹೋದ ವರ್ಷ ಮೂರು ಪ್ಯಾಕೆಟ್ ಇದ್ನಿ ರೀ.
ಹ್ಞೂ ಹ್ಞೂ ಹ್ಞೂ.
ಈ ಖಾಲಿಗತ್ತು ರೀ ಸಜ್ಜಿ ಆ ಕಡೆ. ನಲ್ವತ್ತೊಂದು ಸಾವಿರ ರೂಪಾಯ್ದು ಆಯ್ತು ರೀ.
ನಲ್ವತ್ತೊಂದು ಸಾವಿರ.
ಹತ್ತೊಂಬತ್ತು ಕ್ವಿಂಟಲ್ ಆಯ್ತು.
ಹ್ಞೂ ಹ್ಞೂ. ಖರ್ಚು ಎಷ್ಟು ಮಾಡಿರಿ
ಖರ್ಚು ಹತ್ತು ಸಾವಿರ ಆಗಿತ್ತು ರೀ.
ಒಂದು ಹತ್ತು ಸಾವಿರ ಖರ್ಚು ಮಾಡಿರಿ.
ಹ್ಞೂ.
ಹ್ಞೂ.
ಮೂವತ್ತು ಸಾವಿರ ಉಳ್ದೈತೆ ಉಳ್ಕೊಂತ ಹೋದ ವರ್ಷ.
ಮೂವತ್ತು ಸಾವಿರ ಉಳಿಯುತ್ತೆ.
ಮತ್ತು ಈ ವರ್ಷ ಅಂತ ಮತ್ತೆ ಎಷ್ಟು ಆಗ್ತದೆ ಗೊತ್ತಿಲ್ಲ ರೀ ಅದು.
ಹಾಂ ಹಾಂ. ಇಲ್ಲ, ಬೆಳೆನೂ ಚಲೋ ಐತ್ರಿ, ಇನ್ನೂ ಸಣ್ಣದಲ್ಲ, ಇನ್ನೂ ಚೆನ್ನಾಗಿ ಬರೋದು.
ಹ್ಞೂ.
ಈ ನೀರು ಬಿಟ್ರೇನು ರೀ?
ಕಾರಂಜಿ ಹಚ್ಚೀವಿ ರೀ.
ಹಾಂ, ಸ್ಪ್ರಿಂಕ್ಲರ್.
ಸ್ಪ್ರಿಂಕ್ಲರ್
ಈ ಅಂದ್ರೆ ಹಿಂಗೆ ಸೆಲ್ಕಿಲಿ ಹರಿಸ್ತಾರಲ್ರಿ ಹಿಂಗೆ?
ಈಗ ಸದ್ಯ ಇಲ್ಲ ರೀ, ಸ್ವಲ್ಪ ಸಾಲ ಇಲ್ಲ ಅಲ್ರಿ, ಅದಕ್ಕೆ ಸ್ಪ್ರಿಂಕ್ಲರ್ ಮಾಡೀವಿ.
ಹಾಂ ಹಾಂ. ಸಾಲು ಇಲ್ಲಲ್ಲ, ಈಗ ಹರ್ಸಕ್ಕೆ ಹಿಂಗೆ ಬರೋಗಿಲ್ಲ ಅವು ನೀರು ಆ ಕಡೆಯಿಂದ.
ಹಾಂ.
ಆಮೇಲೆ ಇನ್ನೂ ಒಂದು ಸಲ ಎಡೆ ಹೊಡೆದು
ಎರಡು ಬೋದ್ ಹಾಕಿಂದ್ರೆ ನೀರು ಕಡಿ ಅಂತ ಬಿಡುದ್ರಿ, ನೀರು ಬರ್ತದೆ ರೀ.
ಅದ್ರಾಗ ನೀರು. ಹ್ಞೂ.